Modi ಪವಿತ್ರ ಸ್ನಾನ ಸಹಜವಾಗಿ ವಿಪಕ್ಷಗಳ ಟೀಕೆಗೆ ಗುರಿಯಾಗಿದೆ. ಮೋದಿ ನಡೆ ಹಿಂದೆ ರಾಜಕೀಯ ಉದ್ದೇಶ ಇದೆ ಅಂತ ಕಾಂಗ್ರೆಸ್ ಆರೋಪ. ಆದರೆ ಬಿಜೆಪಿ
ಅಯ್ಯೋ ಯೂಸ್ಲೆಸ್ ಫೆಲೋಸ್ ತಂದು ಕಂತ್ರಿಗಳ, ಹೋಗಕ್ಕೆ ಯೋಗ್ಯತೆ ಇಲ್ಲ, ಮುಳುಗಿದ್ದವ್ರ ಮೇಲೆ ಕಾಮೆಂಟ್ ಮಾಡ್ತಾರೆ.
ಉಗಿರು ಮೊಕ್ಕೆ
ನನ್ನ ವೈಯಕ್ತಿಕವಾದ ನಂಬಿಕೆ ಬಗ್ಗೆ ಮಾತಾಡಕ್ಕೆ ಯಾರಿಗೂ ಹಕ್ಕಿಲ್ಲ. ನನ್ನ ಭಕ್ತಿ ನನಗೆ ಬಿಟ್ಟಿದ್ದು. ಏನೇ
DK is right.
ನನ್ನ ನಂಬಿಕೆ.
ಏನು ಬಂಡೆನ ಸುಲಭನ ಅಳ್ಳಾಡ್ಸೋದು ಅಶೋಕ್ ಅವರೇ?
ಒಬ್ಬರಿಂದ ಆಗಲ್ಲ ಅದು.
ಒಂದು ಲಡ್ಕಾಸಿ JCB ಸಣ್ಣದಾಗಿ ಯಾವ್ದು ಹಳೆ ಕಾಲದ ಹಿಡ್ಕೊಂಬಿಟ್ಟು ಹಿಂಗೆ ಹಿಂಗೆ ತಳ್ಳಿಬಿಟ್ರೆ ಬಗ್ಗತ್ತಾ ಅದು?
ಸಿಕ್ಕಾಕೋಬೇಡ, ಕತ್ತರ್ಸೋಗ್ತ್ಯಾ.
ಅದು ಎಂತೆಂಥ ಭೂಮಿ ಒಳಕ್ಕೋಗ್ಬಿಟ್ಟಿದೆ ಆ ಬಂಡೆ. ಎರಡನೇದು DK is right even otherwise.
Yes.
And ನನಗೆ ಆ್ಯಕ್ಚುಲಿ ಖುಷಿ, ಆ ಧೈರ್ಯ ಬೇಕು ಕಾಂಗ್ರೆಸ್ನವ್ರಿಗೆ.
ಮಾತಾಡ.
ಅಣ್ಣ, 5-5 ನಿಮಿಷಕ್ಕೆ ನಿನ್ ಬ್ರೈನ್ ಆನು ಆಫ್ ಮಾಡೋ ಲೈನ್ ಮ್ಯಾನ್ ಭೂಪತಿ ಯಾರಣ್ಣ?
ಮತಗಳನ್ನು ಕಳ್ಕೊಂಡ್ಬಿಡ್ತೀವಿ ಅನ್ನೋ ಭ್ರಮೆ ಮತ್ತು ಭಯದಲ್ಲಿ ಇನ್ನೊಂದು ಸಮುದಾಯ ಮತ್ತು ಧರ್ಮವನ್ನು ಅವಹೇಳನ ಮಾಡುವಂತಹ ಚಾಳಿಯನ್ನು ಬೆಳೆಸ್ಕೊಂಡಿರೋ ಕಾಂಗ್ರೆಸ್ಸಿಗರಿಗೆ DK ಪಾಠ.
ಎಲ್ಲ ತಿರ್ಬೋಕಿ ನನ್ನ ಮಗನೇ.
ನನ್ನ ಪ್ರಕಾರ ಎಸ್
ಗುಡ್ ಮೆಸೇಜ್. ಎಸ್
ಎಸ್, ಪಾಠ DK ಇದು ಕಲ್ತ್ಕೋಬೇಕು ಇದನ್ನ. DK ನನ್ನ ನಂಬಿಕೆ, ನನ್ನ ಇದು ಯಾವನ ಅಡ್ಡ ಬರೋಕ್ಕಾಗಲ್ಲ ಇದಕ್ಕೆ. ಮೋದಿಗೂ ಅದೇ ಅಪ್ಲೈ ಆಗ್ಬೇಕಲ್ಲ.
ಎಸ್,
ಯಾಕೆ ಯಾಕೆ?
ಹೌದು.
ಅವ್ನು ಯಾವನ ಯೂಸ್ಲೆಸ್ ಫಲ ಕಾಂಗ್ರೆಸ್ನವನು ಯಾವನು ಹೇಳ್ದವನು ಅದನ್ನು ರಾಜಕೀಯ, ಇದೇ ರಾಜಕೀಯ ಉದ್ದೇಶ. ಏನೀಗ
ನೀವು ಮಾಡ್ಬೋದಲ್ಲ.
ದರ್ಗಾಗೆ ಪುಕ್ಕಟೆ ಹೋಗ್ಬತ್ತೀಯೇನಪ್ಪ? ನೀನೇನು ಮುಸ್ಲಿಮಾ? ತಲೆಗೆ ಎಲ್ಲ ಕಟ್ಕೊಂಡು ಓಡೋಗ್ಬಿಡ್ತೀಯಲ್ಲ ಒಳಿಕೆ, ಯಾಕಪ್ಪ?
Actor.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು ಮೆಕ್ಕಾಗ ಹೋಗ್ತಾನಪ್ಪ, ಅದ್ಯಾಕೆ ಪಾಕಿಸ್ತಾನಲ್ಲಿ ಹೇಳಲ್ಲ? ಹಾ, ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು ರಾಜಕೀಯ ಕಾರಣಕ್ಕೆ ಹೋಗಿದ್ದಾನೆ ಮೆಕ್ಕಾಗೆ ಅಂತ ಯಾಕೆ ಹೇಳಲ್ಲ? ಅಯ್ಯೋ, ಕಂತ್ರಿಗಳನ್ನು ತಂದು ನಮ್ಮ ದೇಶದಲ್ಲಿ ಕುಂಭಮೇಳಕ್ಕೆ ಹೋಗಿ ಬಂದೊಂದು ರಾಜಕೀಯ ಅಂತ ಹೇಳ್ತೀರಾ ಕಚಡಗಳು.
ಹಂಗಂದ್ ನನ್ ಮಗನ ಕೆಡಿಕೊಂಡ್ ಬಾಯಿಗೆ ಗೂಟ ಇಟ್ಬಿಡಕಿಲ್ವಾ?
ಅದ್ಯಾಕಲ್ಲಿ ಹೇಳಲ್ಲ?
ಇದು ಕಣ್ಣಿಗೆ ಕಾಣಲ್ಲ ಇಲ್ಲಿ.
ಯಾಕೋ ಹೇಳಲ್ಲ? ಹೋಗಕ್ಕೆ ಯೋಗ್ಯತೆ ಇಲ್ಲದೆ ಇದ್ದರೆ ಬಾಯಿ ಮುಚ್ಕೊಂಡು ಇರಿ, ಹಾಂ ಅಲ್ವೇ?
ಎಸ್.
ತಿನ್ನಕ್ಕೆ ಅನ್ನ ಇಲ್ಲದೆ ಇದ್ದರೆ ಗತಿಗೆಟ್ಟವನಾದರೆ ಎರಡೇ ಕೆಲಸ ಇರೋದು. ಒಂದು ಖಾಲಿ ಹೊಟ್ಟೆಯಲ್ಲಿ ಬಿದ್ದಿರ್ಬೇಕು, ಇದ್ರೆ ಭಿಕ್ಷೆ ಬೇಡ ಬದುಕೋಬೇಕು.
I am a beggar boy, I am a beggar boy, please give me paisa.
ಕಾಂಗ್ರೆಸ್ನವನು ಯಾವನು ಇದನ್ನು ಹೇಳಿದಾನೆ ಅವ್ನು ಎರಡರಲ್ಲಿ ಒಂದು ಮಾಡು. ಎಸ್.
ಓಕೆ, ಬಾಯ್ ಗೆಳೆಯರೆ, ಮತ್ತೆ ಸಿಗೋಣ.